ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, startup career academy Kannada YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಗೆಳೆಯರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಕೆ ಎ ಎಸ್ ಮೇನ್ಸ್ ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಕಡ್ಡಾಯ ಪ್ರಶ್ನೆ ಪತ್ರಿಕೆಗಳೇನಿದಾವೆ, ಅವುಗಳಲ್ಲಿ ಯಾವ ರೀತಿಯಾದ ಸಿಲೆಬಸ್ ಇರುತ್ತೆ, ಯಾವ ವಿಷಯಗಳ ಬಗ್ಗೆ ನಿಮ್ಗೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಅನ್ನೋದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರತಕ್ಕಂಥ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅನ್ನು ಆನ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನು ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗಿದ್ರೆ ಬನ್ನಿ K A S mains syllabus two thousand twenty five ಅನ್ನು ನೋಡೋದಾದ್ರೆ, ಮೊದಲನೇ ಎರಡು ಪೇಪರ್ ನಿಮ್ಗೆ ಕ್ವಾಲಿಫೈಯಿಂಗ್ ಪೇಪರ್ಸ್ ಇರ್ತವೆ, ಅಂದ್ರೆ ಕನ್ನಡ ಮತ್ತು ಇಂಗ್ಲಿಷ್. ಅವುಗಳಲ್ಲಿ ಪಾಸ್ ಆದ್ರೆ ಮಾತ್ರ ನಿಮ್ಗೆ ಈ ಒಂದು ಕಂಪಲ್ಸರಿ ಪೇಪರ್ಸ್ ಅನ್ನ ಬರೆಯೋದಕ್ಕೆ ಅವಕಾಶ ಇರುತ್ತೆ. ಹಾಗಾಗಿ ಅವುಗಳಿಗೆ ಸಂಬಂಧಪಟ್ಟಂತೆ ಯಾವ ರೀತಿಯಾದ ಸಿಲೆಬಸ್ ಅನ್ನ ನಿಮ್ಗೆ ಕೇಳಲಾಗುತ್ತೆ ಅಂತ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಪ್ರಶ್ನೆ ಪತ್ರಿಕೆ ಒಂದಿರುತ್ತೆ. ಪ್ರಬಂಧಗಳ ಬಗ್ಗೆ ನಿಮ್ಗೆ ಪೇಪರ್ ಒನ್ ನಲ್ಲಿ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ನಿಮ್ಗೆ ಮೂರು ಗಂಟೆ ಸಮಯ ಇರುತ್ತೆ ಹಾಗೂ ಎರಡ್ ನೂರ ಐವತ್ತು ಮಾರ್ಕ್ಸ್ಗೆ ಈ ಒಂದು ಪೇಪರ್ ಇರುತ್ತೆ. ಅದರಲ್ಲಿ ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ಒಂದು ಪ್ರಬಂಧ ಇರುತ್ತೆ, ಮತ್ತೆ ರಾಜ್ಯ ಅಥವಾ ಸ್ಥಳೀಯ ಸಮಸ್ಯೆಗಳ ವಿಷಯಗಳ ಮೇಲೆ ಒಂದು ಪ್ರಬಂಧ ಇರುತ್ತೆ. ಒಟ್ಟು ನಿಮ್ಗೆ ಎರಡು ಪ್ರಬಂಧಗಳನ್ನ ಚಾಯ್ಸ್ ಅಲ್ಲಿ ಕೊಟ್ಟಿರ್ತಾನೆ. ನೀವು ಯಾವ್ದಾದ್ರು ಒಂದಕ್ಕೆ ಒಂದೊಂದಕ್ಕೆ ನೀವು ಆನ್ಸರ್ ಅನ್ನ ಬರೀಬೇಕಾಗಿರುತ್ತೆ. ರಾಷ್ಟ್ರೀಯ ಅಥವಾ ಅಂತಾರಾಷ್ಟ್ರೀಯ ವಿಷಯಗಳ ಬಗ್ಗೆ ಒಂದು ಪ್ರಬಂಧ ಇರುತ್ತೆ. ಹಾಗೆ ನಮ್ಮ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಇತ್ತೀಚೆಗೆ ಸುದ್ದಿಯಲ್ಲಿರ್ತಕ್ಕಂಥ ಯಾವ್ದಾದ್ರು ಒಂದು ವಿಷಯದ ಮೇಲೆ ನಿಮ್ಗೆ ನೂರ ಇಪ್ಪತ್ತೈದು ಮಾರ್ಕ್ಸ್ಗೆ, ತಲಾ ನೂರ ಇಪ್ಪತ್ತೈದು ಮಾರ್ಕ್ಸ್ಗೆ ಒಂದೊಂದು ಕ್ವಶನ್ಸ್ ಅನ್ನ ಕೇಳಲಾಗಿರುತ್ತೆ. ಒಟ್ಟು ಎರಡು ಪ್ರಶ್ನೆಗಳಿಗೆ ನೀವು ಉತ್ತರ ಬರೀಬೇಕಾಗಿರುತ್ತೆ. ಇದು ಪೇಪರ್ ಒಂದು ಪ್ರಬಂಧದ ಬಗ್ಗೆ ಇದಿಷ್ಟು ಮಾಹಿತಿ. ಹಾಗೆ ಇಲ್ಲಿ ಮುಂದಿನ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದ್ರೆ ಪ್ರಶ್ನೆ ಪತ್ರಿಕೆ ಎರಡು ಸಾಮಾನ್ಯ ಅಧ್ಯಯನ. ಇಲ್ಲಿ ಕೂಡ ಮೂರು ಗಂಟೆ ಇರುತ್ತೆ. ಒಟ್ಟು ಎರಡ್ ನೂರ ಐವತ್ತು ಮಾರ್ಕ್ಸ್ಗೆ ನೀವು ಎಕ್ಸಾಮ್ ಅನ್ನ ಬರೀಬೇಕಾಗಿರುತ್ತೆ. ಇಲ್ಲಿ ಎಲ್ಲಾ ವಿಷಯಗಳನ್ನ ನಿಮ್ಗೆ ಮೂರು ವಿಭಾಗಗಳಲ್ಲಿ ಮೂರು ಸೆಕ್ಷನ್ಸ್ ಅಲ್ಲಿ ನಿಮ್ಗೆ ಎಲ್ಲಾ ಟಾಪಿಕ್ ಅನ್ನ ಕವರ್ ಮಾಡಿ ಕ್ವಶನ್ಸ್ ಅನ್ನ ಕೇಳಲಾಗಿರುತ್ತೆ. ಆ ಒಂದು ಟಾಪಿಕ್ಸ್ ಯಾವ್ಯಾವ ಅಂತಂದ್ರೆ, ಮೊದಲನೇದು ಕರ್ನಾಟಕ ಮತ್ತು ಭಾರತದ ಸಾಂಸ್ಕೃತಿಕ ಪರಂಪರೆ ಮತ್ತು ಇತಿಹಾಸ, ಹಾಗೆ ರಾಜಕೀಯ ಮತ್ತು ಸಾಮಾಜಿಕ ದೃಷ್ಟಿಕೋನ, ಯೋಜನೆ, ಭಾರತೀಯ ಆರ್ಥಿಕತೆ, ಗ್ರಾಮೀಣ ಅಭಿವೃದ್ಧಿ. ಇದರಲ್ಲಿ ದತ್ತಾಂಶ ಸಂಗ್ರಹಣೆ ಇರುತ್ತೆ, ವಿಶ್ಲೇಷಣೆ ಮತ್ತು ವ್ಯಾಖ್ಯಾನಗಳ ಬಗ್ಗೆ ಈ ಮೂರು ವಿಭಾಗಗಳಲ್ಲಿ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗಿರುತ್ತೆ. ಆದ್ರೆ ಹಾಗಾದ್ರೆ ಇವುಗಳ ಒಂದು ಸಿಲೆಬಸ್ ಅನ್ನ ನೋಡೋದಾದ್ರೆ ಯಾವ್ಯಾವ ವಿಷಯಗಳನ್ನ ಇಲ್ಲಿ ಕೇಳಲಾಗುತ್ತೆ ಅಂತ ನೋಡೋದಾದ್ರೆ, ಭಾರತದ ಸಾಂಸ್ಕೃತಿಕ ಪರಂಪರೆ ಇರುತ್ತೆ, ಮತ್ತೆ ಭಾರತದ ಆಧುನಿಕ ಇತಿಹಾಸದ ಬಗ್ಗೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳ್ತಾನೆ. ಅಂದ್ರೆ ಹತ್ತೊಂಬತ್ತನೇ ಶತಮಾನದ ಆರಂಭದಿಂದ ನಿಮ್ಗೆ ಆಧುನಿಕ ಭಾರತದ ಇತಿಹಾಸದಲ್ಲಿ ಕ್ವಶನ್ಸ್ ಅನ್ನ ಕೇಳ್ತಾನೆ. ಹಾಗೆ ಕದಂಬರು ಮತ್ತು ಹೊಯ್ಸಳರ ಬಗ್ಗೆ ನಿಮ್ಗೆ ಇತಿಹಾಸದಲ್ಲಿ ಕ್ವಶನ್ಸ್ ಇರ್ತವೆ. ವಿಜಯನಗರ ಸಾಮ್ರಾಜ್ಯದ ಬಗ್ಗೆ ಇರುತ್ತೆ. ಹದಿಮೂರ್ ನೂರ ಮೂವತ್ತಾರರಿಂದ ಹದಿನೇಳುನೂರ ತೊಂಬತ್ತೊಂಬತ್ತರವರೆಗೆ ಏನ್ ವಿಜಯನಗರ ಸಾಮ್ರಾಜ್ಯದ ಒಂದು ಇತಿಹಾಸ ಇದೆ, ಅಲ್ಲಿ ಅದರಲ್ಲಿ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಮತ್ತೆ ಆಧುನಿಕ ಮೈಸೂರು ಹದಿನೇಳುನೂರ ತೊಂಬತ್ತೊಂಬತ್ತರಿಂದ ಹತ್ತೊಂಬತ್ ನೂರ ನಲವತ್ತೇಳರವರೆಗೆ ನಿಮ್ಗೆ ಆಧುನಿಕ ಮೈಸೂರಿನ ಒಂದು ಇತಿಹಾಸದ ಬಗ್ಗೆ ಕ್ವಶನ್ಸ್ ಅನ್ನ ಕೇಳ್ತಾನೆ. ಹಾಗೆ ಕರ್ನಾಟಕ ಸ್ವಾತಂತ್ರ್ಯ ಚಳವಳಿ ಇರುತ್ತೆ ಮತ್ತು ಏಕೀಕರಣ ಇರುತ್ತೆ. ಹದಿನೆಂಟುನೂರ ಎಂಬತ್ತೈದರಿಂದ ಹತ್ತೊಂಬತ್ ನೂರ ಐವತ್ತಾರರವರೆಗಿನ ಕರ್ನಾಟಕ ಸ್ವಾತಂತ್ರ್ಯ ಚಳವಳಿ ಮತ್ತೆ ಕರ್ನಾಟಕ ಏಕೀಕರಣ ಅಂತ ಏನ್ ಕರಿತೀವಿ ಅದರ ಬಗ್ಗೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಇದು ತುಂಬಾನೇ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್ ಆಗಿರುತ್ತೆ. ಹಾಗೆ ಸ್ವತಂತ್ರದ ನಂತರದ ಕರ್ನಾಟಕ ಇರುತ್ತೆ, ಸಾಮಾಜಿಕ ಬದಲಾವಣೆ ಮತ್ತು ಚಳುವಳಿಗಳು ಏನಿರುತ್ತೆ ಅವುಗಳ ಬಗ್ಗೆ ಇರುತ್ತೆ. ಮತ್ತೆ ಸಾಮಾಜಿಕ ಬದಲಾವಣೆ ಮತ್ತು ಆಧುನೀಕರಣದ ಬಗ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಹಾಗೆ ರಾಜಕೀಯ ವ್ಯವಸ್ಥೆ ಮತ್ತು ಸರ್ಕಾರ, ಅಧಿಕಾರದ ವಿಕೇಂದ್ರೀಕರಣ ಇರುತ್ತೆ, ಸಾಮಾಜಿಕ ಆರ್ಥಿಕ ವ್ಯವಸ್ಥೆ ಇರುತ್ತೆ, ಮತ್ತೆ ಗ್ರಾಮೀಣ ಸಾಮಾಜಿಕ ವ್ಯವಸ್ಥೆ ಇರುತ್ತೆ ಮತ್ತು ಸಾಮಾಜಿಕ ಅಭಿವೃದ್ಧಿಯ ಬಗ್ಗೆ ಕ್ವಶನ್ಸ್ ಇರ್ತವೆ. ಭಾರತೀಯ ಆರ್ಥಿಕತೆ ಮತ್ತು ಭಾರತದ ಅಂತಾರಾಷ್ಟ್ರೀಯ ಆರ್ಥಿಕ ಸಂಬಂಧಗಳು, ಅಭಿವೃದ್ಧಿ ಮಾದರಿಗಳು ಅಂದ್ರೆ ನಿಮ್ಗೆ ಇಂಟರ್ನ್ಯಾಷನಲ್ ರಿಲೇಶನ್ಶಿಪ್ ಅಂತ ಏನ್ ಕರಿತೀವಿ ಅದರಲ್ಲಿ ನಿಮ್ಗೆ ಈ ಒಂದು ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಹಾಗೆ ಯೋಜನೆ ಮತ್ತು ಯೋಜನಾ ಗುರಿಗಳಿರ್ತವೆ, ವಿಕೇಂದ್ರೀಕರಣ ಇರುತ್ತೆ, ಗ್ರಾಮೀಣ ಅಭಿವೃದ್ಧಿ ಮತ್ತು ಗ್ರಾಮೀಣ ಅಭಿವೃದ್ಧಿಯ ಉಪಕ್ರಮಗಳ ಬಗ್ಗೆ ಇರುತ್ತೆ. ಹಾಗೆ ಡೇಟಾ ಸಂಗ್ರಹಣೆ, ವಿಶ್ಲೇಷಣೆ ಮತ್ತು ವ್ಯಾಖ್ಯಾನಗಳ ಬಗ್ಗೆ ಈ ಎಲ್ಲಾ ಟಾಪಿಕ್ಗಳ ಮೇಲೆ ಈ ಎಲ್ಲಾ ಟಾಪಿಕ್ಗಳನ್ನು ತಗೊಂಡು ನಿಮ್ಗೆ ಒಟ್ಟು ಮೂರು ವಿಭಾಗಗಳಲ್ಲಿ ಈ ಒಂದು ಪೇಪರ್ ಟೂ ಏನಿರುತ್ತೆ ಸಾಮಾನ್ಯ ಅಧ್ಯಯನ, ಇದರಲ್ಲಿ ನಿಮ್ಗೆ ಎರಡ್ ನೂರ ಐವತ್ತು ಅಂಕಗಳಿಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಹಾಗಾಗಿ ಇವುಗಳನ್ನ ನೀವು ನೋಟ್ ಮಾಡ್ಕೊಳ್ಳಿ, ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ, ಎಲ್ಲಾ ಟಾಪಿಕ್ಗಳನ್ನ ನೋಟ್ ಮಾಡ್ಕೊಂಡು ಅದರ ಬಗ್ಗೆ ನೀವು ಸ್ಟಡಿಯನ್ನ ಮಾಡಬಹುದು. ಈಗ ಮುಂದಿನ ಪೇಪರ್ ಅನ್ನ ನೋಡೋದಾದ್ರೆ ಪ್ರಶ್ನೆ ಪತ್ರಿಕೆ ಮೂರು, ಇದು ಕೂಡ ಸಾಮಾನ್ಯ ಅಧ್ಯಯನಕ್ಕೆ ಸಂಬಂಧಪಟ್ಟ ಪ್ರಶ್ನೆ ಪತ್ರಿಕೆ ಆಗಿರುತ್ತೆ. ಇದು ಕೂಡ ಮೂರು ಗಂಟೆಗಳ ಕಾಲಾವಕಾಶ, ಎರಡ್ ನೂರ ಐವತ್ತು ಅಂಕಗಳು. ಇಲ್ಲಿ ಕೂಡ ಮೂರು ವಿಭಾಗಗಳಲ್ಲಿ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳ್ತಾರೆ. ಮೊದಲನೇದು ನೈಸರ್ಗಿಕ ಸಂಪನ್ಮೂಲಗಳು ಮತ್ತು ಭೌತಿಕ ಲಕ್ಷಣಗಳು, ಭಾರತೀಯ ಸಂವಿಧಾನ ಅವಲೋಕನ ಅಂತ ಇದೆ, ಅಂತಾರಾಷ್ಟ್ರೀಯ ಸಂಬಂಧಗಳು, ಸಾರ್ವಜನಿಕ ಆಡಳಿತ ಮತ್ತು ನಿರ್ವಹಣೆ. ಈ ಮೂರು ವಿಭಾಗಗಳಲ್ಲಿ ನಿಮ್ಗೆ ಈ ಒಂದು ಪೇಪರ್ ಮೂರು ಸಾಮಾನ್ಯ ಅಧ್ಯಯನ ಇರುತ್ತೆ. ಆ ಒಂದು ಕ್ವಶನ್ ಪೇಪರ್ ಅನ್ನ ಸೆಟ್ ಮಾಡಲಾಗಿರುತ್ತೆ. ಹಾಗಾದ್ರೆ ಇದರಲ್ಲಿ ಯಾವ ರೀತಿಯಾದ ಪಠ್ಯಕ್ರಮ ಇರುತ್ತೆ ಅಂತ ನೋಡೋದಾದ್ರೆ ಭೂಗೋಳ ಮತ್ತು ವಾಯುಮಂಡಲ ಮತ್ತೆ ಜಲಗೋಳ ಇದ್ರ ಬಗ್ಗೆ ಇರುತ್ತೆ, ಭೂಖಂಡದ ಭೌತಶಾಸ್ತ್ರ ಮತ್ತು ಜನಸಂಖ್ಯಾ ವಿತರಣೆ, ಭಾರತೀಯ ಭೌತಶಾಸ್ತ್ರ ಇವುಗಳ ಬಗ್ಗೆ ಕ್ವಶನ್ಸ್ ಇರುತ್ತವೆ. ಹಾಗೆ ಕೈಗಾರಿಕಾ ಯೋಜನೆ ಮತ್ತು ಅಭಿವೃದ್ಧಿ, ಭೌತಶಾಸ್ತ್ರೀಯ ವಿಭಾಗಗಳು, ಕರ್ನಾಟಕದಲ್ಲಿ ಭೌತಶಾಸ್ತ್ರೀಯ ವಿಭಾಗಗಳು, ಕೈಗಾರಿಕಾ ಯೋಜನೆ ಮತ್ತು ಅಭಿವೃದ್ಧಿ ಯಾವ ರೀತಿಯಾಗಿದೆ ಅದರ ಮೇಲೆ ಕ್ವಶನ್ಸ್ ಗಳು ಇರ್ತವೆ. ಹಾಗೆ ನಗರ ಭೂಬಳಕೆ ನೀತಿ ಮತ್ತು ನಗರೀಕರಣ, ಕರ್ನಾಟಕದ ನಗರ ಭೂಬಳಕೆ ಮತ್ತು ನೀತಿ ಹಾಗೂ ನಗರೀಕರಣದ ಬಗ್ಗೆ ಕ್ವಶನ್ಸ್ ಇರ್ತವೆ. ಹಾಗೆ ಇಲ್ಲಿ ಭಾರತೀಯ ಸಂವಿಧಾನದ ಸ್ವರೂಪ ಇರುತ್ತೆ, ಮೂಲಭೂತ ಹಕ್ಕುಗಳು ಇರುತ್ತೆ, ಅಧಿಕಾರಗಳ ವಿತರಣೆ ಇರುತ್ತೆ. ನಿಮ್ಗೆ ಶಾಸಕಾಂಗವನ್ನು ಒಳಗೊಂಡು ಏಕಸಭೆ ಮತ್ತು ದ್ವಿಸಭೆಯ ಶಾಸಕಾಂಗಗಳ ಬಗ್ಗೆ ನಿಮ್ಗೆ ಭಾರತೀಯ ಸಂವಿಧಾನದಲ್ಲಿ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಇಷ್ಟೇ ಅಲ್ಲದೆ ಭಾರತೀಯ ಸಂವಿಧಾನದಲ್ಲಿರ್ತಕ್ಕಂಥ ಮೇನ್ ಮೇನ್ ಟಾಪಿಕ್ಸ್ ಏನಿದಾವೆ ಎಲ್ಲವುಗಳ ಮೇಲೆ ನಿಮ್ಗೆ ಕ್ವಶನ್ಸ್ ಇರ್ತವೆ. ಹಾಗಾಗಿ ಭಾರತ ಸಂವಿಧಾನವನ್ನ ಇನ್ ಡೆಪ್ತ್ ಆಗಿ ನೀವು ಸ್ಟಡಿ ಮಾಡ್ಬೇಕಾಗಿರುತ್ತೆ. ಹಾಗೆ ಪ್ರಮುಖ ತಿದ್ದುಪಡಿಗಳಿರ್ತವೆ. ಭಾರತದಲ್ಲಿ ಕಲ್ಯಾಣ ಯಂತ್ರೋಪಕರಣಗಳು, ಕೇಂದ್ರ ಮತ್ತು ರಾಜ್ಯ ಸೇವೆಗಳು, ಸಾರ್ವಜನಿಕ ಮತ್ತು ಖಾಸಗಿ ಆಡಳಿತ, ಸಂಘಟನಾ ರಚನೆ, ಸಾಂಸ್ಥಿಕ ನಡವಳಿಕೆ ಮತ್ತು ನಿರ್ವಹಣೆಯ ನಿರ್ವಹಣೆಯ ಪರಿಕಲ್ಪನೆಗಳ ಬಗ್ಗೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಹಾಗೆ ಅನೌಪಚಾರಿಕ ಮತ್ತು ಔಪಚಾರಿಕ ಸಂಘಟನೆ, ನಿರ್ವಹಣಾ ತಂತ್ರಗಳು ಮತ್ತು ಪರಿಕರಗಳು. ಇದಿಷ್ಟು ಆದ್ಮೇಲೆ ಆಡಳಿತ ಸುಧಾರಣೆಗಳು ಮತ್ತು ವಿಶ್ವಸಂಸ್ಥೆ ಮತ್ತು ವಿಶೇಷ ಸಂಸ್ಥೆಗಳು. ನಿಮ್ಗೆ ಅಂತಾರಾಷ್ಟ್ರೀಯದಲ್ಲಿ ಬಂದ್ರೆ ವಿಶ್ವಸಂಸ್ಥೆ ಹಾಗೂ ಅದರ ಸಂಸ್ಥೆಗಳ, ಅದರ ಕಾರ್ಯನಿರ್ವಹಣೆಗಳ, ಅದರ ಕಾರ್ಯಗಳ ಮೇಲೆ ನಿಮ್ಗೆ ಕ್ವಶನ್ಸ್ ಅನ್ನ ಈ ಒಂದು ಪೇಪರ್ ಮೂರರಲ್ಲಿ ಕೇಳಲಾಗುತ್ತೆ. ಇದಿಷ್ಟು ಪೇಪರ್ ಮೂರರಲ್ಲಿ ಈ ಎಲ್ಲಾ ಟಾಪಿಕ್ ಗಳನ್ನ ಒಳಗೊಂಡು ಮೂರು ವಿಭಾಗಗಳಲ್ಲಿ ನಿಮ್ಗೆ ಕ್ವಶನ್ಸ್ ಅನ್ನ ಈ ಒಂದು ಪೇಪರ್ ಮೂರು ಸಾಮಾನ್ಯ ಅಧ್ಯಯನದಲ್ಲಿ ಕೇಳಲಾಗುತ್ತೆ. ಇಲ್ಲಿ ನಿಮ್ಗೆ ಮೂರು ಗಂಟೆಯ ಕಾಲಾವಕಾಶ, ಎರಡ್ನೂರ ಐವತ್ತು ಮಾರ್ಕ್ಸ್ಗೆ ಈ ಒಂದು ಪೇಪರ್ ಅನ್ನ ನೀವು ಬರೀಬೇಕಾಗಿರುತ್ತೆ. ಹಾಗೆ ನಾಲ್ಕನೇ ಪೇಪರ್ ಅನ್ನ ನೋಡೋದಾದ್ರೆ ಇದು ಕೂಡ ಸಾಮಾನ್ಯ ಅಧ್ಯಯನ, ಮೂರು ಗಂಟೆಯ ಕಾಲಾವಕಾಶ, ಎರಡ್ನೂರ ಐವತ್ತು ಅಂಕಗಳು. ಇದನ್ನ ಕೂಡ ಮೂರು ವಿಭಾಗಗಳಲ್ಲಿ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗಿರುತ್ತೆ. ಅದರಲ್ಲಿ ನೋಡೋದಾದ್ರೆ ಭಾರತೀಯ ಅಭಿವೃದ್ಧಿಯಲ್ಲಿ ವಿಜ್ಞಾನ ಮತ್ತು ತಂತ್ರಜ್ಞಾನದ ಪಾತ್ರ ಅಥವಾ ಪ್ರಭಾವ, ಸಾರ್ವಜನಿಕ ಕ್ಷೇತ್ರದಲ್ಲಿ ಮಾಹಿತಿ ತಂತ್ರಜ್ಞಾನ, ಜೀವ ವಿಜ್ಞಾನ, ನೈಸರ್ಗಿಕ ವಿಜ್ಞಾನ, ಕೃಷಿ ವಿಜ್ಞಾನ, ನೈರ್ಮಲ್ಯ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಆಧುನಿಕ ಪ್ರವೃತ್ತಿಗಳು ಹಾಗೂ ಪ್ರಗತಿಗಳು ಈ ಒಂದು ಟಾಪಿಕ್ ಅನ್ನು ಒಳಗೊಂಡಿರುತ್ತೆ. ಹಾಗೆ ಪರಿಸರ ವಿಜ್ಞಾನ ಮತ್ತು ಪರಿಸರ ಅಭಿವೃದ್ಧಿಯ ಸಮಸ್ಯೆಗಳು ಮತ್ತು ಅದರ ಸವಾಲುಗಳು, ಈ ಒಂದು ಮೂರು ಟಾಪಿಕ್ಗಳ ಮೇಲೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಹಾಗಾದ್ರೆ ಈ ಮೂರು ಟಾಪಿಕ್ಗಳಲ್ಲಿರ್ತಕ್ಕಂಥ ಸಿಲೆಬಸ್ ಏನಿದೆ ಅಂತ ನೋಡೋದಾದ್ರೆ ವಿಜ್ಞಾನ ಮತ್ತು ತಂತ್ರಜ್ಞಾನದ ಮೂಲಗಳು, ಬಾಹ್ಯಾಕಾಶ ತಂತ್ರಜ್ಞಾನ ಮತ್ತು ವಿಜ್ಞಾನ. ನಿಮಗೆ ಬಾಹ್ಯಾಕಾಶ ತಂತ್ರಜ್ಞಾನದಲ್ಲಿ ಇಸ್ರೋ ಆಗಿರ್ಬೋದು ಅಥವಾ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾಸಾ ಆಗಿರ್ಬೋದು, ಅವುಗಳ ಬಗ್ಗೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಇಂಧನ ಸಂಪನ್ಮೂಲಗಳು, ವಿಪತ್ತುಗಳು, ಮಾಲಿನ್ಯ ಮತ್ತು ಕೀಟಗಳು, ಸಂಬಂಧಿತ ಗ್ರಹಿಕೆ, ಜ್ಞಾನ, ಸಮಾಜ, ಹಾಗೆ ಗ್ರಾಮೀಣಾಭಿವೃದ್ಧಿ ಮತ್ತು ವಿಜ್ಞಾನ ಮತ್ತು ತಂತ್ರಜ್ಞಾನ, ನೈಸರ್ಗಿಕ ವಿಜ್ಞಾನ, ಕೃಷಿ ವಿಜ್ಞಾನ, ರೇಷ್ಮೆ ಕೃಷಿ ಮತ್ತು ತೋಟಗಾರಿಕೆ, ಈ ಒಂದು ಟಾಪಿಕ್ಗಳ ಮೇಲೆ ನಿಮ್ಗೆ ಕ್ವಶನ್ಸ್ ಇರ್ತವೆ.
ಹಾಗೆ ಜೈವಿಕ ತಂತ್ರಜ್ಞಾನ ಉಪಕ್ರಮಗಳು, ಪಶು ಸಂಗೋಪನೆ, ಅದರಲ್ಲಿ ಡೈರಿ ಆಗಿರ್ಬೋದು, ಮೀನುಗಾರಿಕೆ ಆಗಿರ್ಬೋದು ಮತ್ತು ಪಶು ವೈದ್ಯಕೀಯ ವಿಜ್ಞಾನ ಆಗಿರ್ಬೋದು, ಇವುಗಳ ಮೇಲೆ ಅವುಗಳಲ್ಲಿ ಆಗಿರ್ತಕ್ಕಂಥ ಅಭಿವೃದ್ಧಿ ಮತ್ತು ಕಾರ್ಯಕ್ರಮಗಳ ಬಗ್ಗೆ ಕ್ವಶನ್ಸ್ ಇರ್ತವೆ. ಹಾಗೆ ಅಭಿವೃದ್ಧಿ ನೀತಿಗಳು, ಕೃಷಿಯಲ್ಲಿರ್ತಕ್ಕಂಥ ಅಭಿವೃದ್ಧಿ ನೀತಿಗಳು ಮತ್ತು ಕಾರ್ಯಕ್ರಮಗಳು ಯಾವ ರೀತಿಯಾಗಿದ್ದಾವೆ ಹಾಗೂ ವ್ಯಾಪಾರ ವಹಿವಾಟುಗಳು ಕೃಷಿಯಲ್ಲಿ ಯಾವ ರೀತಿಯಾಗಿದ್ದಾವೆ ಅನ್ನೋದ್ರ ಬಗ್ಗೆ ಕ್ವಶನ್ಸ್ ಇರ್ತವೆ. ಹಾಗೆ ನೈರ್ ನೈರ್ಮಲ್ಯ ಮತ್ತು ಆರೋಗ್ಯ, ಪರಿಸರ ಸಂರಕ್ಷಣೆ, ನೈಸರ್ಗಿಕ ಸಂಪನ್ಮೂಲಗಳು, ಜೀವ ವೈವಿಧ್ಯ ಮತ್ತು ಪರಿಸರ ವ್ಯವಸ್ಥೆ ಇವುಗಳ ಒಂದು ಟಾಪಿಕ್ ಅನ್ನ ಒಳಗೊಂಡಿರುತ್ತೆ. ಘನತ್ಯಾಜ್ಯ ನಿರ್ವಹಣೆ ಮತ್ತು ಪರಿಸರ ಮಾಲಿನ್ಯ, ಪರಿಸರ ಮತ್ತು ಮಾನವ ಆರೋಗ್ಯದಲ್ಲಿ ಮಾಹಿತಿ ತಂತ್ರಜ್ಞಾನದ ಪಾತ್ರ ಏನೇನಿದೆ ಅನ್ನೋದ್ರ ಬಗ್ಗೆ ನಿಮ್ಗೆ ಕ್ವಶನ್ಸ್ ಇರ್ತವೆ. ಹಾಗೆ ರಾಜ್ಯ ಸಮುದಾಯ, ನಾಗರಿಕ ಸಮುದಾಯದ ಬಗ್ಗೆ ನಿಮ್ಗೆ ಈ ಒಂದು ಪೇಪರ್ ನಾಲ್ಕರಲ್ಲಿ ಈ ಮೂರು ವಿಭಾಗಗಳಲ್ಲಿ ಇದಿಷ್ಟು ಟಾಪಿಕ್ಗಳು ಒಳಗೊಂಡಿರ್ತವೆ. ವಿಡಿಯೋವನ್ನ ನಿಲ್ಲಿಸಿ, ಅಲ್ಲಲ್ಲಿ ನಿಲ್ಲಿಸಿ ನೀವು ಈ ಒಂದು ಟಾಪಿಕ್ಗಳನ್ನ ನೋಟ್ ಮಾಡಿಕೊಂಡು ಅದ್ರ ಮೇಲೆ ನೀವು ಸ್ಟಡಿ ಮಾಡಿ. ಇಲ್ಲಿ ಮೂರು ವಿಭಾಗಗಳಲ್ಲಿ ಇಷ್ಟು ಟಾಪಿಕ್ಗಳ ಮೇಲೆ ನಿಮ್ಗೆ ಕ್ವಶನ್ಸ್ ಇರ್ತವೆ, ಹಾಗಾಗಿ ಚೆನ್ನಾಗಿ ಸ್ಟಡಿ ಮಾಡಿ. ಹಾಗೆ ಇಲ್ಲಿ ಮುಂದಿನ ಪೇಪರ್, ಲಾಸ್ಟ್ ಪೇಪರ್ ಅನ್ನ ನೋಡೋದಾದ್ರೆ ಸಾಮಾನ್ಯ ಅಧ್ಯಯನ ಅಂತ ಇರುತ್ತೆ. ಎಲ್ಲಾ ಜನರಲ್ ಸ್ಟಡೀಸ್ ಪೇಪರ್ಸ್ ಇರ್ತವೆ. ಇದರಲ್ಲಿ ನಿಮ್ಗೆ ಮೂರು ಗಂಟೆಗಳ ಕಾಲಾವಕಾಶ ಇರುತ್ತೆ ಮತ್ತು ಎರಡ್ ನೂರ ಐವತ್ತು ಮಾರ್ಕ್ಸ್ಗೆ ನೀವು ಈ ಒಂದು ಪೇಪರ್ ಅನ್ನ ಬರಿಬೇಕಾಗಿರುತ್ತೆ. ಇದರಲ್ಲಿ ಕೂಡ ಮೂರು ವಿಭಾಗಗಳಲ್ಲಿ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ಅವುಗಳು ಯಾವ್ಯಾವು ಅಂತಂದ್ರೆ ನೀತಿಶಾಸ್ತ್ರ, ಎಥಿಕ್ಸ್ ಅಂತ ಕರಿತೀವಿ, ಹಾಗೆ ಸಮಗ್ರತೆ, ಇಂಟಿಗ್ರಿಟಿ ಮತ್ತು ಯೋಗ್ಯತೆ, ಆಪ್ಟಿಟ್ಯೂಡ್. ಈ ಒಂದು ಮೂರು ಟಾಪಿಕ್ ಗಳನ್ನ ಒಳಗೊಂಡು ನಿಮ್ಗೆ ಕ್ವಶನ್ ಪೇಪರ್ ಅನ್ನ ಸೆಟ್ ಮಾಡಲಾಗಿರುತ್ತೆ. ಇದರಲ್ಲಿ ಬರುವಂತಹ ಸಿಲೆಬಸ್ ಅನ್ನ ನೋಡೋದಾದ್ರೆ ನೀತಿಶಾಸ್ತ್ರ ನಿರ್ಣಾಯಕ ಅಂಶಗಳ ಬಗ್ಗೆ ಸಾರ ಮತ್ತು ಪರಿಣಾಮಗಳು, ಆ ಒಂದು ಎಥಿಕ್ಸ್ ಅನ್ನ ನೀತಿಶಾಸ್ತ್ರದ ಅಂಶಗಳು, ಅದರ ಒಂದು ಪರಿಣಾಮಗಳ ಬಗ್ಗೆ ಕ್ವಶನ್ಸ್ ಇರುತ್ತೆ. ಸಾರ್ವಜನಿಕ ಆಡಳಿತದಲ್ಲಿ ನೀತಿಶಾಸ್ತ್ರ ಇರುತ್ತೆ, ಹೊಣೆಗಾರಿಕೆ ಮತ್ತು ನೈತಿಕ ಆಡಳಿತ ಇರುತ್ತೆ. ಆರ್ ಟಿ ಐ ಮತ್ತು ಸಾರ್ವಜನಿಕ ಸೇವೆಯ ಪರಿಕಲ್ಪನೆಗಳ ಬಗ್ಗೆ ಈ ಒಂದು ನೀತಿಶಾಸ್ತ್ರದಲ್ಲಿ ಕ್ವಶನ್ಸ್ ಇರುತ್ತೆ. ಹಾಗೂ ಮಾನವೀಯತೆಯ ಮೌಲ್ಯಗಳು ಯಾವ್ಯಾವು ಅನ್ನೋದ್ರ ಬಗ್ಗೆ ನಿಮ್ಗೆ ಕ್ವಶನ್ಸ್ ಅನ್ನ ಕೇಳಲಾಗುತ್ತೆ. ನಿಷ್ಪಕ್ಷಪಾತ, ಸಮಗ್ರತೆ ಮತ್ತು ಪಕ್ಷಪಾತವಿಲ್ಲದಿರುವಿಕೆ ಇವುಗಳ ಬಗ್ಗೆ ನಿಮ್ಗೆ ಕ್ವಶನ್ಸ್ ಇರ್ತವೆ. ನಾಗರಿಕ ಸೇವೆಗೆ ಯೋಗ್ಯತೆ ಮತ್ತು ಮೂಲಭೂತ ಮೌಲ್ಯಗಳು, ಭಾವನಾತ್ಮಕ ಬುದ್ಧಿವಂತಿಕೆ ಮತ್ತು ಸಾಮಾಜಿಕ ಚಿಂತಕರ ಕೊಡುಗೆಯ ಬಗ್ಗೆ ನಿಮ್ಗೆ ಈ ಎಲ್ಲಾ ಟಾಪಿಕ್ ಗಳನ್ನ ಒಳಗೊಂಡು, ಈ ಎಲ್ಲಾ ಸಬ್ಜೆಕ್ಟ್ ಗಳನ್ನ ಒಳಗೊಂಡು ನಿಮ್ಗೆ ಈ ಮೂರು ವಿಭಾಗಗಳಲ್ಲಿ ಪೇಪರ್ ಐದನ್ನ ನಿಮ್ಗೆ ಸೆಟ್ ಮಾಡಿ ಕೊಡಲಾಗುತ್ತೆ. ಇದಿಷ್ಟು ಸ್ನೇಹಿತರೆ, ಒಟ್ಟು ನಾಲ್ಕು ಕಂಪಲ್ಸರಿ ಪೇಪರ್ಸ್ ಇರ್ತವೆ ಮತ್ತು ಪ್ರಬಂಧಗಳು ಈ ಒಂದು ಪೇಪರ್ ಅನ್ನ ಸೇರಿ ನಿಮ್ಗೆ ಮೇನ್ಸ್ ಎಕ್ಸಾಮ್ ಅಲ್ಲಿ ಕ್ವಾಲಿಫೈಯಿಂಗ್ ಪೇಪರ್ ಎರಡು ಮತ್ತೆ ಕಂಪಲ್ಸರಿ ಪೇಪರ್ ಐದು. ಈ ಎಲ್ಲಾ ಏಳು ಪೇಪರ್ಗಳನ್ನ ಒಳಗೊಂಡು ನಿಮ್ಗೆ ಹಾಗೆ ಇಂಟರ್ವ್ಯೂ ಅನ್ನ ಸೇರಿ ಮೇನ್ಸ್ ಎಕ್ಸಾಮ್ ಬರೀಬೇಕಾಗಿರುತ್ತೆ. ಇವುಗಳಲ್ಲಿ ಪಾಸ್ ಆದ ನಂತರ ನಿಮ್ಗೆ ಪರ್ಸನಾಲಿಟಿ ಟೆಸ್ಟ್ ಅಂತ ಇರುತ್ತೆ. ಅದು ನಿಮ್ಗೆ ಬಂದು ಬರೀ ಇಪ್ಪತ್ತೈದು ಮಾರ್ಕ್ಸ್ ನಿಮ್ಗೆ ಪರ್ಸನಾಲಿಟಿ ಟೆಸ್ಟ್ ಅನ್ನ ನಡೆಸಲಾಗುತ್ತೆ. ಇದಿಷ್ಟು ನಿಮ್ಗೆ ಕೆ ಎಸ್ ಮೇನ್ಸ್ ಸಿಲೆಬಸ್ ಬಗ್ಗೆ ಕಂಪಲ್ಸರಿ ಕಡ್ಡಾಯ ಕನ್ನಡ ಪ್ರಶ್ನೆ ಪತ್ರಿಕೆಗಳ ಆ ಒಂದು ಜನರಲ್ ಪೇಪರ್ಸ್ ಏನಿದಾವೆ, ಜನರಲ್ ಸ್ಟಡೀಸ್ ಪೇಪರ್ಸ್ ಏನಿದಾವೆ, ಅವುಗಳ ಒಂದು ಸಂಪೂರ್ಣವಾದಂತಹ ಮಾಹಿತಿ ಇದಾಗಿರುತ್ತೆ. ಎಲ್ಲಿ ನಿಮ್ಗೆ ಡೌಟ್ ಇದೆ ಅನ್ನೋದನ್ನ ಕೆಳಗಡೆ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋದಲ್ಲಿರ್ತಕ್ಕಂಥ ಎಲ್ಲಾ ಪಾಯಿಂಟ್ಸ್ ಗಳನ್ನ ನೀವು ನೋಟ್ ಮಾಡಿಕೊಂಡು ಅದರ ಮೇಲೆ ನೀವು ಸ್ಟಡಿ ಮಾಡಿದ್ದೆ ಆದ್ರೆ ನೀವು ಮೊದಲನೇ ಅಟೆಂಪ್ಟ್ ಅಲ್ಲೇ ಕೆ ಎಸ್ ಮೇನ್ಸ್ ಪರೀಕ್ಷೆಯನ್ನ ನೀವು ಪಾಸ್ ಆಗ್ಬೋದು. ಇದಾದ್ಮೇಲೆ ನಿಮ್ಗೆ ಪರ್ಸನಾಲಿಟಿ ಟೆಸ್ಟ್ ಇರುತ್ತೆ. ಅಲ್ಲಿ ನಿಮ್ಗೆ ಇಪ್ಪತ್ತೈದು ಮಾರ್ಕ್ಸ್ ಅಲ್ಲಿ ನಿಮ್ಗೆ ಪರ್ಸನಾಲಿಟಿ ಟೆಸ್ಟ್ ನಡೆಯುತ್ತೆ. ಅದಾದ್ಮೇಲೆ ಮುಂದಿನ ಪ್ರೊಸೀಜರ್ ಅನ್ನ ನಡೆಸಲಾಗುತ್ತೆ. ಇದಿಷ್ಟು ಸ್ನೇಹಿತರೆ ಕೆ ಎಸ್ ಮೇನ್ಸ್ ಸಿಲೆಬಸ್ ಬಗ್ಗೆ ಇರತಕ್ಕಂತ ಮಾಹಿತಿ. ಇದರಲ್ಲಿ ಏನಾದರೂ ಡೌಟ್ಸ್ ಇದ್ರೆ ಕೆಳಗಡೆ ಕಮೆಂಟ್ಸ್ ಮಾಡಿ. ಹಾಗೆ ಈ ಒಂದು ವಿಡಿಯೋದ ಲಿಂಕ್ ಅನ್ನ ನಿಮ್ಮ ಎಲ್ಲಾ ಸ್ನೇಹಿತರಿಗೂ ಶೇರ್ ಮಾಡಿ. ಎಲ್ಲಾ ಟಾಪಿಕ್ ಗಳನ್ನ ನೋಟ್ ಮಾಡಿಕೊಂಡು ಸ್ಟಡಿ ಮಾಡಿ. ಎಲ್ಲರಿಗೂ ಮೇನ್ಸ್ ಎಕ್ಸಾಮ್ಗೆ ಆಲ್ the best ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಸ್ನೇಹಿತರೆ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು.